ಕಾರವಾರ ತಾಲೂಕಿನ ಚಿತ್ತಾಕುಲ ಪೊಲೀಸ್ ಠಾಣೆಯ ಪಿಎಸ್ಸೈ ಮಾಹಾಂತೇಶ ವಾಲ್ಮೀಕಿ ಅವರು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವ ಬಗ್ಗೆ ಸಾಕ್ಷಿ ಸಮೇತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಲೋಕಾಯುಕ್ತ ಕಚೇರಿಗೆ ದೂರು ಸಲ್ಲಿಸಿದ್ದೇವೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕದ ಅಧ್ಯಕ್ಷ ಅಕ್ಷಯ್ ಎಸ್ಪಿ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಶುಕ್ರವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಿಎಸ್ಸೈ ಮಾಹಾಂತೇಶ್ ಅವರು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವ ಬಗ್ಗೆ ಸಾಕ್ಷಿಗಳಿವೆ. ಕೆಲವು ದಿನಗಳ ಹಿಂದೆ ಈ ಬಗ್ಗೆ ಲೋಕಾಯುಕ್ತ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ಮನವಿ ಸಲ್ಲಿಸಿದ್ದೇವೆ. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ ಎಂದರು. ಮಾಹಾಂತೇಶ್ ಅವರು ತಮ್ಮ ಹುದ್ದೆಯನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ. ಹೀಗಾಗಿಯೇ ಸಾರ್ವಜನಿಕರಿಗೆ ಚಿತ್ತಾಕುಲ ಠಾಣೆಗೆ ಹೋಗಲು ಭಯವಾಗುತ್ತಿದೆ. ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಇಂತಹ ಅಧಿಕಾರಿಯನ್ನು ಅಮಾನತು ಮಾಡಬೇಕು ಎಂದು ಆಗ್ರಹಿಸಿದರು. ಒಂದು ವೇಳೆ ಕ್ರಮ ಜರುಗಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದರು.
ನಮಸ್ಕಾರ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬಹಳಷ್ಟು ಪದಾಧಿಕಾರಿಗಳು ಇವತ್ತು ಸೇರಿ ಒಬ್ಬ ಭ್ರಷ್ಟ ಅಧಿಕಾರಿ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಚಿತ್ತಾಕುಲ ಠಾಣೆಯಲ್ಲಿ ಮಾಹಾಂತೇಶ ವಾಲ್ಮೀಕಿ ಅಂತ ಹೇಳ್ಕೊಂಡು ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅವರು ಬಹಳಷ್ಟು ಅಕ್ರಮಕೋರರಿಗೆ ಬೆಂಬಲಿಗರಾಗಿ ನಿಂತು ಇವತ್ತು ಅವರು ಯಾವ ರೀತಿಯ ಮದ್ಯ ಸಾಗಾಟ ಮಾಡೋರಿಗೆ, ಅಕ್ರಮ ಮರಳುಗಾರಿಕೆ ಮಾಡೋರಿಗೆ, ಅಲ್ಲಿ ನಡೆಯುವಂಥ ಕೆಲವೊಂದು ಬಹಳಷ್ಟು ಅಕ್ರಮ ಚಟುವಟಿಕೆಗಳಿಗೆ ಪ್ರೋತ್ಸಾಹವನ್ನು ನೀಡಿ ಧನ ಕರ್ನಾಟಕಕ್ಕೆ ಬರುವಂಥ ದುಡ್ಡನ್ನು ತಮ್ಮ ಜೇಬಿನಲ್ಲಿ ಹಾಕಿ ಈಗ ನಮ್ಮ ಇಲಾಖೆಯ ಇಡೀ ಪೊಲೀಸ್ ಇಲಾಖೆಯ ತಲೆ ತಗ್ಗಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಒಳ್ಳೆ ಒಳ್ಳೆ ದಕ್ಷ ಅಧಿಕಾರಿಗಳು ಬಂದು ಹೆಸರು ಮಾಡಿ ಇಲ್ಲಿಂದ ಬೇರೆ ಜಿಲ್ಲೆಗೆ ಹೋಗಿದ್ದಾರೆ. ಅಂತ ಹೀಗಿರುವಾಗ ಇಂಥ ಒಬ್ಬ ಭ್ರಷ್ಟ ಅಧಿಕಾರಿ, ಅಂದರೆ ಒಬ್ಬ ದುರ್ನಡತೆಯ ಅಧಿಕಾರಿ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಆ ಚಿತ್ತಾಕುಲ ಪೊಲೀಸ್ ಸ್ಟೇಷನಿಗೆ, ಆ ಠಾಣೆಗೆ ಹೋಗಿ ದೂರು ನೀಡಲಿಕ್ಕೆ ಅಮಾಯಕರು ಹೆದರ್ಕೊಳ್ತಾ ಇದೆ, ಭಯಭೀತರಾಗ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ತಮ್ಮದೇ ಆದ ಒಂದು ಬೇರೆ ರೀತಿಯ ಒಂದು ವರ್ತನೆ ಮತ್ತು ಒಂದು ಕಾನೂನನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ಬೇಕಾಬಿಟ್ಟಿಯಾಗಿ ಬರುವಂಥ ಅಕ್ರಮ ದಂಧೆಯಲ್ಲಿ ತೊಡಗಿರುವಂಥ ವ್ಯಕ್ತಿಗಳು ಬೇಕಾಬಿಟ್ಟಿ ಸ್ಟೇಷನ್ಗೆ ಹೋಗಿ ಕೂತ್ಕೊಳ್ಳೋದು, ಬರೋದು, ಅವರೊಟ್ಟಿಗೆ ಸುತ್ತಾಡೋದು ಅಥವಾ ಅವರ ಖಾಸಗಿ ವಾಹನದಲ್ಲಿ ಸುತ್ತಾಡೋದು ಇವರು. ಈ ರೀತಿಯಲ್ಲಿ ತೊಡಕೊಂಡಿರುವಂಥ ಈ ಅಧಿಕಾರಿಯನ್ನ ಮಾನ್ಯ SP ಸಾಹೇಬರು ಆದಷ್ಟು ಬೇಗ ನಮ್ಮ ಜಿಲ್ಲೆಯಿಂದ ಅಮಾನತು ಮಾಡುವ ಮುಖಾಂತರ ವರ್ಗಾವಣೆಯನ್ನು ಕೂಡ ನಮ್ಮ ಜಿಲ್ಲೆಯಿಂದ ಬೇರೆ ಜಿಲ್ಲೆ ಮಾಡ್ಬೇಕಂತ ಹೇಳ್ಕೊಂಡು ಇವತ್ತು ನಾವು ಕೇಳ್ಕೊಂಡಿದ್ದೇವೆ. ಸಾಕ್ಷಿ ಸಮೇತ ಆಧಾರವನ್ನು ಅವರಿಗೆ CD ಮುಖಾಂತರ ಇವತ್ತು ಕೊಟ್ಟಿದ್ದೇವೆ. ನಿಮ್ಮ ಮಾಧ್ಯಮದವರಿಗೂ ಕೂಡ ನಾವು ಅದನ್ನು ಕಲ್ಪಿಸಿದ್ದೇವೆ. ಅವರು ಕ್ರಮ ಕೈಗೊಳ್ತೇನೆ ಅಂತ ಇವತ್ತು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೆ ಮುಂದೆ ಅವರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ದೊಡ್ಡದಾದ ಒಂದು ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ಒಬ್ಬ ಕೆಟ್ಟ ಅಧಿಕಾರಿಯಿಂದ ಇಡೀ ನಮ್ಮ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಏನೇನು ದಾಖಲೆ ಕೊಟ್ಟಿದ್ರಿ?
ಅವರ ಈಗ ನೋಡಿ, ಸಂಯುಕ್ತ ಚೆಕ್ ಪೋಸ್ಟ್ ಅಂತ ಹೇಳ್ಕೊಂಡಿರ್ತದೆ. ಒಂದು ಗಡಿ ಭಾಗದಲ್ಲಿ ಸಂಯುಕ್ತ ಚೆಕ್ ಪೋಸ್ಟ್ ಅಂತ ಇರ್ತದೆ. ಏನಪ್ಪ ಸಂಯುಕ್ತ ಚೆಕ್ ಪೋಸ್ಟ್ ಅಂದ್ರೆ, ಒಂದು ಚೆಕ್ ಪೋಸ್ಟ್ನಲ್ಲಿ ಅಬಕಾರಿ ಇಲಾಖೆಯವರು, ಸಂಬಂಧಪಟ್ಟಂತ ಭೂಮತ್ತ ಗಣಿಗಾರಿಕೆಯವರು, ಪೊಲೀಸ್ ಇಲಾಖೆಯವರು ಪ್ರತಿಯೊಬ್ಬರು ಒಂದೇ ಟೋಲ್ ಗೇಟ್ ಅಲ್ಲಿ ಇದ್ದು ಅವರು ತಪಾಸಣೆ ಮಾಡಬೇಕು ವಾಹನಗಳನ್ನ ಅಂತ ಹೇಳ್ಕೊಂಡು ಒಂದಿರ್ತದೆ. ಈಗ ಇವರೇನಾಗಿದೆ, ತನ್ನದೇ ಆದ ಒಂದು ಬೇರೆ ಒಂದು ಚೆಕ್ ಪೋಸ್ಟ್ ಅನ್ನ, ಪೊಲೀಸ್ ಇಲಾಖೆಯ ಚೆಕ್ ಪೋಸ್ಟ್ ಅನ್ನು ನಿರ್ಮಿಸಿಕೊಂಡು ಹಾದು ಹೋಗುವಂತ ಜನರನ್ನ, ಪ್ರವಾಸಿಗರನ್ನ, ಸ್ಥಳೀಯರನ್ನ ಲೂಟಿ ಮಾಡುವಂತ, ತೊಂದರೆ ಕೊಡುವಂತ, ಅವರಿಗೆ ಮಾನಸಿಕ ಕಿರುಕುಳ ಕೊಡುವಂತ ಒಂದು ಘಟನೆ ನಡೀತಾ ಇದೆ. ಬಹಳಷ್ಟು ಸ್ಥಳೀಯರ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಕೆಲ ದಿನಗಳ ಹಿಂದೆ ಹೆಸರಾಂತ ಒಬ್ಬ ಯೂಟ್ಯೂಬರ್ ಜಗದೀಶ್ ಅವರು, ವಕೀಲರಾಗಿರುವ ಅವರು, ವಕೀಲ ಅವರ ವೃತ್ತಿ, ಅವರು ಯೂಟ್ಯೂಬಲ್ಲಿ ಯಾವ ರೀತಿಯನ್ನು ಸಂಭಾಷಣೆ ಹೇಳಿದ್ದಾರೆ ಅಂದ್ರೆ ನಮ್ಮ ಜಿಲ್ಲೆ ಬಗ್ಗೆ ಅವರು ಕೆಟ್ಟದಾಗಿ ಒಂದು ವರ್ಣನೆಯನ್ನು ಹೇಳಿದ್ದಾರೆ. ಅವರು ನಮ್ಮ ಪೊಲೀಸ್ ಇಲಾಖೆಯವರು ಕಾರವಾರದಲ್ಲಿ ನಡೀತಿರುವಂಥ ದಬ್ಬಾಳಿಕೆ, ಅವರು ಮಾಡ್ತಿರುವ ಪ್ರವಾಸಿಗರ ಮೇಲೆ ಕಿರುಕುಳ, ಅದರ ಬಗ್ಗೆ ಸೋಷಿಯಲ್ ಮೀಡಿಯಾ ನಮ್ಮ ನೋಡಿ ನಮ್ಮ ಜಿಲ್ಲೆ ಹೆಸರು ಹಾಳಾಗ್ತಾ ಇದೆ. ಇಂಥ ಒಬ್ಬ ಅಧಿಕಾರಿಯನ್ನ ಇಟ್ಟು ನಮ್ಮ ಜಿಲ್ಲೆ ಹೆಸರು ಹಾಳಾಗ್ತಾ ಇದೆ. ಈ ಜಿಲ್ಲೆ ಹೆಸರಲ್ಲಿ, ಈ ಜಿಲ್ಲೆಯಲ್ಲಿ ಬಹಳಷ್ಟು ಒಳ್ಳೆ ಒಳ್ಳೆ ಅಧಿಕಾರಿಗಳು ಬಂದು ತಮ್ಮ ಹೆಸರನ್ನು ಮಾಡಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವ ರೀತಿ ಇದೆ, ನಮ್ಮ ಕಾರವಾರ ಅಂದರೆ ಕರ್ನಾಟಕದ ಕಾಶ್ಮೀರ ಅಂತ ಹೇಳ್ಕೊಂಡು ಹೇಳಿದ್ದಾರೆ ರವೀಂದ್ರನಾಥ್ ಟ್ಯಾಗೋರ್ ಅವರು. ಆ ಕಾಶ್ಮೀರ ಇವತ್ತು ಅಳದು ಹೋಗ್ತಾ ಇದೆ. ಇಂಥ ಭ್ರಷ್ಟ ಅಧಿಕಾರಿಗಳು ಬಂದು ತುಂಬ್ತಾ ಇದ್ದಾರೆ. ಇವರಿಗೆ ಕಾಣದ ಕೈಗಳು, ಕೆಲ ರಾಜಕೀಯ ವ್ಯಕ್ತಿಗಳ ಕೈವಾಡ ಇದೆ ಅಂತ ಹೇಳ್ಕೊಂಡು ನಮ್ಗೆ ಇವತ್ತು ಮಾಹಿತಿ ಸಿಕ್ಕಿದೆ.
ನೀವು ದಾಖಲೆ ಕೊಟ್ಟಿದ್ರಲ್ಲ, ದಾಖಲೆಯಲ್ಲಿ ಏನೇನಿದೆ?
ನೀವು ಏನೇನು ಕೊಟ್ಟಿದ್ದೀರಿ ಅದನ್ನ ಹೇಳಿ.
ನಾವು ಕೊಟ್ಟಿರೋ ದಾಖಲೆ, ಅವರು ಕೆಲ ನಮ್ಮ ಯಾರು ಹೇಳಿ ನಮ್ಮ ಅಕ್ರಮ ದಂಧೆಗಳಲ್ಲಿ ಮದ್ಯ ಸಾಗಾಟ ಅವರೊಟ್ಟಿಗೆ ಮಾತಾಡಿರುವಂಥ ಚರ್ಚೆಗಳು, ಅವರಿಗೆ ಸಪೋರ್ಟ್ ಮಾಡಿ ಅವರಿಗೆ ಒಂದು ಪರವಾನಗಿ ಕೊಟ್ಟಿದ್ದಾರೆ. ಅಂದ್ರೆ ಇವ್ರದೇ ಒಂದು ಕಾನೂನು ಮಾಡ್ಕೊಂಡಿದ್ದಾರೆ ಇವರು. ಇವರೊಂದು ಪರವಾನಗಿ ನೀಡೋದ್ರ ಮುಖಾಂತರ, ಹೌದಲ್ಲ, ಅದನ್ನೆಲ್ಲ ಕೊಟ್ಟಿದ್ದೇವೆ, ವಿಡಿಯೋ ಮುಖಾಂತರ ಕೊಟ್ಟಿದ್ದೇವೆ. ಅವರ ಚೆಕ್ ಪೋಸ್ಟನ್ನು ಹಾದು ಗೋವಾಕ್ಕೆ ಹೋಗ್ತಾ ಇರುವಂಥ ಕೆಲವು ಮರಳು ಗಾಡಿಗಳ ವಿಡಿಯೋ ಫುಟೇಜಸನ್ನು ನಿಮಗೆ ಕೊಟ್ಟಿದ್ದೇವೆ. ಕೆಲವರಿಗೆ ಇದು ಮದ್ಯ ಅಂದರೆ ಸಾರಾಯಿ ಬಾಟ್ಲನ್ನು ಲಂಚದ ರೂಪದಲ್ಲಿ ಪಡೆದುಕೊಳ್ಳುವಂಥ ಕೆಲ ಆಡಿಯೋಗಳನ್ನು ನಿಮಗೆ ನಾನು ಆಧಾರ ಸಮೇತವಾಗಿ ಕೊಡ್ತಾ ಇದ್ದೇನೆ. ಸೊ ಇದನ್ನೆಲ್ಲ ಪರಿಗಣಿಸಿ ಈ ಒಬ್ಬ ಅಧಿಕಾರಿ ಮೇಲೆ ಕಾನೂನಾತ್ಮಕ ಕ್ರಮ ಕೈಗೊಳ್ಳಬೇಕು ಮತ್ತು ನಮ್ಮ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ವರ್ಗಾವಣೆ ಕೂಡ ಅವರ ಮೇಲೆ ಅಮಾನತು ಶಿಸ್ತು ಕ್ರಮ ಕೈಗೊಳ್ಳಬೇಕಂತ ಸರ್ಕಾರ.
ವೇದಿಕೆಯ ಗ್ರಾಮೀಣಾಧ್ಯಕ್ಷ ಮಹೇಶ್ ಬಾಂದೇಕರ್, ಬ್ರಿಜೇಶ್ ನಾಯ್ಕ್, ಉಪಾಧ್ಯಕ್ಷ ಲೋಕೇಶ್ ಎಸ್ ನಾಯ್ಕ್, ಚೇತನ ಕೋಚ್ರೇಕರ್, ವೀರಭದ್ರ ಹಿರೇಮಠ, ರೂಪೇಶ್ ಹಾಗೂ ಇತರರು ಇದ್ದರು. Canara Plus News, Karwar.